ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೋರ್ತೀನಿ. 9ನೇ ತರಗತಿ ಪ್ರಥಮ ಭಾಷೆ ಕನ್ನಡದಲ್ಲಿ ಸಂಕಲನಾತ್ಮಕ ಮೌಲ್ಯಮಾಪನ 2ರ ಪ್ರಶ್ನೆ ಪತ್ರಿಕೆಯನ್ನು ಇದು ಹಾಕಿದ್ದೆ. ಸೊ ಇದ್ರದ್ದು ಕೀ ಆನ್ಸರ್ ನೋಡೋಣ. ನಾ ಇಲ್ಲಿಯವರೆಗೆ ಎರಡು ನಿಮಗೆ ಕ್ವಶನ್ ಪೇಪರನ್ನ ಕೀ ಆನ್ಸರ್ ಒಂದಿಗೆ ಹಾಕಿದ್ದೆ. ಇದು ಮೂರನೇ ಕ್ವಶನ್ ಪೇಪರ್. ಎಲ್ಲ ವಿಷಯಗಳಲ್ಲಿ ಬರ್ತಾ ಇದ್ದಾವೆ. ಅವುಗಳನ್ನು ನೋಡಬೇಕಾದ್ರೆ FAS exam question paper 2024-25 ಅಂತಲೇ ಒಂದು ಪ್ಲೇಲಿಸ್ಟ್ ಲಿಂಕ್ ಇದೆ, ಅಲ್ಲಿ ಅವುಗಳನ್ನು ನೋಡಿ. ವಿಡಿಯೋಗೊಂದು ಲೈಕ್, ನಿಮ್ಮ ಗೆಳೆಯರಿಗೊಂದು ಶೇರ್. ನೀವು ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ, ಇದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ ಪೇಪರ್ ಅದ. ಸೊ ಖಂಡಿತವಾಗಿ ನಿಮಗೆ ರಿಪೀಟ್ ಆಗ್ತಕ್ಕಂಥ ಚಾನ್ಸಸ್ ತುಂಬಾ ಅದ. ಸೊ ಮುಖ್ಯ ಪ್ರಶ್ನೆ ಒಂದರಲ್ಲಿ ಬಹು ಆಯ್ಕೆ ಪ್ರಶ್ನೆಗಳಿರ್ತವೆ. ವ್ಯಾಕರಣದ್ದು 6 ಪ್ರಶ್ನೆಗಳು, ತಲಾ ಒಂದಕ್ಕೆ ಒಂದಂಕ, 6 ಪ್ರಶ್ನೆ 6 ಅಂಕ. ಮೊದಲ ಪ್ರಶ್ನೆ, ನಿರ್ಭಯವಾಗಿ ಅಂತಕ್ಕಂಥ ಪದ ಈ ಸಂಧಿಗೆ ಉದಾಹರಣೆಯಾಗಿದೆ ಅಂತ ಕೇಳಿದ್ರು. ಆಪ್ಷನ್ ಡಿ ಅಗಮ ಸಂಧಿ ಅನ್ನೋದು ಸರಿ ಇದೆ. ಪ್ರಶ್ನೆ 2, ಹೆಜ್ಜೇನು ಪದ ಈ ಸಮಾಸಕ್ಕೆ ಉದಾಹರಣೆಯಾಗಿದೆ ಅಂತ ಕೇಳಿದರೆ ಆಪ್ಷನ್ ಬಿ ಕರ್ಮಧಾರೆಯ ಸಮಾಸ ಅನ್ನೋದು ಸರಿ ಇದೆ. ಪ್ರಶ್ನೆ 3, ಪಂಚಮಿ ವಿಭಕ್ತಿಯ ಕಾರಕಾರ್ಥ ಕೇಳಿದರೆ ಆಪ್ಷನ್ ಸಿ ಅಪಾದಾನ ಅನ್ನೋದು ಸರಿ ಇದೆ. ಪ್ರಶ್ನೆ 4, ಕ್ರಿಯಾರ್ಥವನ್ನು ಸೂಚಿಸುವ ಪ್ರತ್ಯಯವನ್ನ ಹೊಂದದಿರುವ ಪದ ಅಂತ ಕೇಳಿದ್ರು. ಆಪ್ಷನ್ ಸಿ ಧಾತು ಅನ್ನೋದು ಸರಿಯಾಗಿರ್ತಕ್ಕಂಥದ್ದು. ಐದನೇ ಪ್ರಶ್ನೆ, ಆಶೀರ್ವಾದ, ಅಪ್ಪಣೆ, ಆಜ್ಞೆ, ಹಾರೈಕೆ, ಸಮ್ಮತಿ ಇತ್ಯಾದಿ ವಿಧಿಗಳನ್ನ ಹೊಂದಿರುವ ಕ್ರಿಯಾಪದಗಳಿಗೆ ಏನಂತ ಕೇಳ್ತಾರಂತ ಕೇಳಿದ್ರು. ವಿಧ್ಯರ್ಥಕ ಕ್ರಿಯಾಪದ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಆರನೇ ಪ್ರಶ್ನೆ, ಕಾವೇರಿ ನದಿ ಈ ಪದವು ಈ ನಾಮಪದಕ್ಕೆ ಉದಾಹರಣೆಯಾಗಿದೆ ಅಂತ ಕೇಳಿದರೆ ಜಸ್ಟ್ ಓನ್ಲಿ ಕಾವೇರಿ ಇದ್ರೆ ಅಂಕಿತ ನಾಮ, ಕಾವೇರಿ ನದಿ ಇದೆ, ಸೊ ಆಪ್ಷನ್ ಸಿ ರೂಢನಾಮ ಅನ್ನೋದು ಸರಿಯಾದ ಉತ್ತರ ಬರ್ತದೆ. ಸಂಬಂಧೀಕರಣಕ್ಕೆ ಹೋಗೋಣ. ಸೊ ಏಳನೇ ಪ್ರಶ್ನೆ, ಸಿಂಗರ ಸಿಂಗಾರ ಮರುತ ಅಂತ ಕೇಳಿದ್ರು. ಸೊ ಮರುತ ಅಂದ್ರೆ ಏನಾಗ್ತದಪ್ಪ ಅಂದ್ರೆ ಮಾರುತ ಅಂತಕ್ಕಂಥದ್ದಾಗ್ತದ. So Maruta is the right answer. ಇನ್ನು ಪ್ರಶ್ನೆ 8ಕ್ಕೆ ಹೋಗೋಣ. 8ರಲ್ಲಿ ಏನ್ ಕೇಳಿದಾರೆ ಅಂದ್ರೆ ಪೊಗಳು ತೆಗಳು ಕಾರ್ಮುಗಿಲ್ ಅಂತ ಕೇಳಿದ್ರು. ಸೊ ಕಾರ್ಮುಗಿಲು ಅಂತಕ್ಕಂಥದ್ದನ್ನ ಆಗ್ತದೆ. ಪ್ರಶ್ನೆ 9, ಮನೆ ಮಠ ಅನ್ನೋದು ಜೋಡು ನುಡಿಯಾದರೆ ಅಲ್ಲಲ್ಲಿ ಅನ್ನೋದು ಏನು ಅಂತ ಕೇಳಿದರೆ ಸೊ ಅಲ್ಲಲ್ಲಿ ಅಂತಕ್ಕಂಥದ್ದು ಸೊ ಇದು ದ್ವಿರುಕ್ತಿ ಆಗ್ತದೆ. ಸೊ ದ್ವಿರುಕ್ತಿ is the right answer. ಅಲ್ಲಿ ಅಲ್ಲಲ್ಲಿ ಅಂತಾನೆ ಬರೆದಿದ್ದಾರೆ. ಸೊ ನೀವೇನ್ ಮಾಡ್ಕೊಡ್ರಿ, ದ್ವಿರುಕ್ತಿ ಅಂತ ಬರೀರಿ. ಅಲ್ಲಿ ಪ್ಲಸ್ ಅಲ್ಲಿ, ಅಲ್ಲಲ್ಲಿ ದ್ವಿರುಕ್ತಿ. ಮುಂದಿನ ಪ್ರಶ್ನೆ, ಕ ಗ ಅಲ್ಪ ಪ್ರಾಣಾಕ್ಷರಗಳಾದರೆ ಛ ಮತ್ತು ಛ ಅಂತ ಕೇಳಿದ್ರು. ಅವೆರಡು ಏನಪ್ಪ ಅಂದ್ರೆ ಮಹಾಪ್ರಾಣಾಕ್ಷರಗಳ ವರ್ಗಗಳಲ್ಲಿ ಬರ್ತದೆ. ಮುಂದಿನ ಪ್ರಶ್ನೆ, ಒಂದಂಕದ ಪ್ರಶ್ನೆಗಳು ಏಳಿರ್ತಾವ. ಗದ್ಯ, ಪದ್ಯ ಮತ್ತು ಪಠ್ಯ ಪೋಷಕ ಅಧ್ಯಯನದಿಂದ ಆಗಿರ್ತದೆ. ಸೊ ಪ್ರತಿ ಸರಿಯಾದ ಉತ್ತರಕ್ಕೆ ಒಂದಂಕ, 7 ಪ್ರಶ್ನೆ 7 ಅಂಕ. ಪ್ರಶ್ನೆ 11, ರಾಜನಿಗೆ ಮಹತ್ತರವಾದ ಶ್ರೇಯಸ್ಸನ್ನ ತಂದುಕೊಡಬಲ್ಲವನು ಯಾರು ಅಂತ ಕೇಳಿದ್ದಾರೆ. ಸೊ ಉತ್ತರ ಏನ್ ಬರಿಬಹುದಂದ್ರೆ ಮೇಧಾವಿಯು ಶೂರನು ಕಾರ್ಯದಕ್ಷನು ರಾಜ್ಯಶಾಸ್ತ್ರ ವಿಶಾರದನೂ ಆದ ಸಚಿವನು ರಾಜನಿಗೆ ಮಹತ್ತರವಾದ ಶ್ರೇಯಸ್ಸನ್ನ ತಂದುಕೊಡಬಲ್ಲವನು. ಪ್ರಶ್ನೆ 12, ಶಿವರಾಮ ಕಾರಂತರಿಗೆ ಜಯಪುರದ ಮನೆಗಳ ಮೇಲೆ ಮೋಹವೇಕೆ ಅಂತ ಕೇಳಿದ್ದಾರೆ. ಇಲ್ಲಿ ಜಯಪುರದ ಒಂದೊಂದು ಮನೆಯು ಒಂದೊಂದು ಶೈಲಿಯದ್ದು ಒಂದೊಂದು ದೇಶದ್ದು ಆಗಿ ಕಾಣುವುದಿಲ್ಲ. ಆದ್ದರಿಂದ ಲೇಖಕರಿಗೆ ಜಯಪುರದ ಮನೆಗಳ ಮೇಲೆ ಮೋಹವಿತ್ತು ಅನ್ನೋದನ್ನ ಬರಿಬೇಕು.
ಪ್ರಶ್ನೆ 13, ಸ್ವಾಮಿಯವರಿಗೂ ಎಸ್.ಎಲ್. ಭೈರಪ್ಪ ಅವರಿಗೂ ಪರಿಚಯವಾಗಿದ್ದು ಎಲ್ಲಿ ಅಂತ ಕೇಳಿದ್ದಾರೆ. ಸ್ವಾಮಿ ಅವರು ಮೈಸೂರು ವಿಶ್ವವಿದ್ಯಾನಿಲಯಕ್ಕೆ ಸಂದರ್ಶಕ ಪ್ರಾಧ್ಯಾಪಕರಾಗಿ ಬಂದ ಸಂದರ್ಭದಲ್ಲಿ ಸ್ವಾಮಿ ಅವರಿಗೂ ಲೇಖಕರವರಿಗೂ ಪರಿಚಯವಾಯಿತು ಅಂತ ಬರೀಬೇಕು. 14ನೇ ಪ್ರಶ್ನೆ, ರಾಧಾಕೃಷ್ಣನ್ ಅವರ ಜನ್ಮದಿನವನ್ನು ಯಾವ ಹೆಸರಿನಿಂದ ಆಚರಿಸಲಾಗುತ್ತದೆ ಅಂತ ಕೇಳಿದರು. ಸೊ ರಾಧಾಕೃಷ್ಣನ್ ಅವರ ಜನ್ಮದಿನವನ್ನು ರಾಷ್ಟ್ರೀಯ ಶಿಕ್ಷಕರ ದಿನಾಚರಣೆ ಅಂತ ಆಚರಿಸಲಾಗ್ತದೆ. 15ನೇ ಪ್ರಶ್ನೆ, ಮಂಜು ಮುಸುಕನ್ನು ಹೊದ್ದು ಮಲಗಿರುವವರು ಯಾರು ಅಂತ ಕೇಳಿದ್ದಾರೆ. ಸೊ ಹೊಲ ಗದ್ದೆಗಳು ಮಂಜು ಮುಸುಕನ್ನು ಹೊದ್ದು ಮಲಗಿವೆ. ಪ್ರಶ್ನೆ 16, ಬಿದಿರು ಶಿಶುನಾಳಧೀಶನಿಗೆ ಏನಾಗುತ್ತದೆ ಅಂತ ಕೇಳಿದ್ರು. ಸೊ the right answer, ಬಿದಿರು ಶಿಶುನಾಳಧೀಶನಿಗೆ ಓಲಗವಾಗುತ್ತದೆ ಅಂತ ಇತ್ತು. 17ನೇ ಪ್ರಶ್ನೆ, ಪುಟ್ಟ ಹಕ್ಕಿಯು ಗೂಡು ಹೇಗೆ ಕಟ್ಟುತ್ತದೆ ಅಂತ ಕೇಳಿದ್ರು. ಪುಟ್ಟ ಹಕ್ಕಿಯು ಗೂಡನ್ನು ಕಡ್ಡಿ ಕಡ್ಡಿ ಕೂಡಿಸಿ ಕಟ್ಟುತ್ತದೆ ಅಂತ ನೀವೇನು ಮಾಡಬೇಕಿತ್ತು, ಬರಿಬೇಕಿತ್ತು. 2 ಅಂಕದ ಪ್ರಶ್ನೆಗಳು 10 ಇದ್ದಾವೆ. ಪ್ರತಿ ಸರಿಯಾದ ಉತ್ತರಕ್ಕೆ 2 ಅಂಕ, ಒಟ್ಟು 20 ಅಂಕಗಳನ್ನು ಇಲ್ಲಿ ಗಳಿಸ್ತೀರಿ. ಮಂತ್ರಾಲೋಚನೆಯನ್ನ ಹೇಗೆ ನಡೆಸಬೇಕೆಂದು ರಾಮನ ಅಭಿಪ್ರಾಯವಾಗಿದೆ ಅಂತ ಕೇಳಿದ್ದಾರೆ. ಉತ್ತರ, ರಾಜ್ಯವನ್ನ ಆಳತಕ್ಕವರಿಗೆ ಮಂತ್ರಾಲೋಚನೆಯೇ ಜಯಕ್ಕೆ ಮೂಲ ಕಾರಣವಾದದ್ದು. ರಾಜ್ಯಶಾಸ್ತ್ರ ನಿರ್ಮಾಣರಾದ ಅಮಾತ್ಯರು ಮಂತ್ರಾಲೋಚನೆಯನ್ನ ರಹಸ್ಯವಾಗಿಟ್ಟಿರಬೇಕು. ರಾಜನೊಬ್ಬನೇ ಮಂತ್ರಾಲೋಚನೆ ಮಾಡಿ ನಿರ್ಣಯಕ್ಕೆ ಬರಬಾರದು. ಅಗತ್ಯಕ್ಕಿಂತ ಹೆಚ್ಚಿನ ಮಂದಿಯನ್ನ ವೃಥಾ ಸೇರಿಸಿಕೊಂಡು ಚರ್ಚಿಸಬಾರದು. ಮಂತ್ರಾಲೋಚನೆಯು ಕಾರ್ಯರೂಪಕ್ಕೆ ಬರುವುದರೊಳಗೆ ರಾಷ್ಟ್ರದೊಳಗೆ ಬಹಿರಂಗವಾಗಬಾರದು. ರಾಜನು ಆಚರಣೆಗೆ ತರಬೇಕೆಂದಿರುವ ಮಂತ್ರಾಲೋಚನೆಯು ಮೊದಲೇ ಸಾಮಂತ ರಾಜರಿಗೆ ತಿಳಿಯಬಾರದು. ಅದು ಸಾಮಂತರಿಗೆ ಗೊತ್ತಾಗುವಷ್ಟರಲ್ಲಿ ಪೂರ್ಣವಾಗಿ ನಡೆದು ಹೋಗಿರಬೇಕು. ರಾಜನಾಗಲಿ ಆತನ ಮಂತ್ರಿಗಳಾಗಲಿ ನಡೆಸಿದ ಮಂತ್ರಾಲೋಚನೆಯು ಊಹೆಯಿಂದಲೋ ಯುಕ್ತಿಯಿಂದಲೋ ಜನರಿಗೆ ತಿಳಿದು ಬಹಿರಂಗವಾಗದಂತೆ ಎಚ್ಚರಿಕೆಯಿಂದ ಇರಬೇಕು. ರಾಮನ ಮಂತ್ರಾಲೋಚನೆಯನ್ನು ಈ ರೀತಿ ನಡೆಸಬೇಕೆಂದು ಹೇಳುತ್ತಾನೆ. ಪ್ರಶ್ನೆ 19, ಮೀರಾಬಾಯಿ ದೇವಾಲಯದ ಸೌಂದರ್ಯವನ್ನು ವಿವರಿಸಿರಿ. ಏನ್ ಬರಿಬೋದು? ಜಯಪುರದ ಅಂಬೇರ ಅರಮನೆಯ ಆವರಣದ ತಗ್ಗಿನ ಕಣಿವೆಯ ತಳದಲ್ಲಿ ಮೀರಾಬಾಯಿಯ ದೇವಾಲಯ ಕಾಣಿಸುತ್ತದೆ. ಇದು ಆಕೆ ಗಿರಿಧರ ನಾಗರವನ್ನ ಪೂಜಿಸಿದ ಸ್ಥಳ. ಕೆಳಗಿಳಿದು ಹೋಗಿ ಗುಡಿಯನ್ನು ನೋಡಿದರೆ ಅದರ ಸೊಬಗು ಚೆನ್ನಾಗಿ ಕಾಣುತ್ತದೆ. ನಕ್ಷತ್ರಾಕೃತಿಯನ್ನು ತುಂಬಿಕೊಂಡ ಗರ್ಭಗೃಹ, ನವರಂಗಗಳು ಬಹಳ ಸೊಬಗಿನಿಂದ ಕೂಡಿದೆ. ಹೀಗೆ ಜಯಪುರದ ಅಂಬೇರ ಅರಮನೆಯ ಅರಮನದಲ್ಲಿರುವ ಮೀರಾಬಾಯಿ ದೇವಾಲಯ ಬಹು ಸುಂದರವಾಗಿದೆ. ಪ್ರಶ್ನೆ 20, ಸ್ಟಾಲಿನ್ ಅವರು ರಾಧಾಕೃಷ್ಣನ್ ಅವರ ಬೀಳ್ಕೊಡುಗೆ ಸಮಾರಂಭದಲ್ಲಿ ಏನು ಹೇಳಿದರು? ಉತ್ತರ, ರಷ್ಯಾ ದೇಶದ ಅಧ್ಯಕ್ಷರಾದ ಸ್ಟಾಲಿನ್ ಅವರು ರಾಧಾಕೃಷ್ಣನ್ ಅವರ ಬೀಳ್ಕೊಡುಗೆ ಸಮಾರಂಭದಲ್ಲಿ, ನೀವೊಬ್ಬರೇ ನನ್ನನ್ನು ಒಬ್ಬ ಮನುಷ್ಯರಂತೆ ಕಂಡು ವರ್ತಿಸಿದವರು. ನೀವು ನಮ್ಮನ್ನು ಬಿಟ್ಟು ಹೋಗುತ್ತಿರುವಿರಿ. ನನಗೆ ಇದು ದುಃಖ ನೀಡಿದೆ. ನೀವು ಹೆಚ್ಚು ಕಾಲ ಬಾಳಬೇಕೆಂಬುದೇ ನನ್ನಾಸೆ. ನಾನು ಹೆಚ್ಚು ಕಾಲ ಬಾಳೋದಿಲ್ಲ ಎಂದು ಹೇಳಿದರು. ಅಷ್ಟೇ ಅಲ್ಲ, ಅಶೋಕನು ಕಳಿಂಗ ಯುದ್ಧದ ಅನಂತರ ಶ್ರೇಷ್ಠ ಮನುಷ್ಯನಾದಂತೆ ಆಗುವಿರಿ ಎಂದು ತಮ್ಮ ಪ್ರಥಮ ಭೇಟಿಯಲ್ಲಿ ರಾಧಾಕೃಷ್ಣನ್ ಹೇಳಿದ ಮಾತನ್ನು ಸ್ಮರಿಸಿಕೊಂಡರು. ಪ್ರಶ್ನೆ 21, ಕೆಳಗೆ ಬಿದ್ದ ವೃದ್ಧನನ್ನು ನೋಡಿ ನೆರೆದಿದ್ದ ಜನ ಏನೆಂದು ಮಾತನಾಡಿಕೊಂಡರು?
ಕೆಳಗೆ ಬಿದ್ದ ವೃದ್ಧನನ್ನು ನೋಡಿ ನೆರೆದಿದ್ದ ಜನ, ಈ ವೃದ್ಧನನ್ನ ಹಿಡಿದು ಬಿಟ್ಟರೆ ತುಪ್ಪದ ಕೊಡದ ಮೇಲೆ ಅಲ್ಲದೆ ಬೇರೆಡೆಗೆ ಬೀಳನು. ಈ ವೃದ್ಧ ಬ್ರಾಹ್ಮಣನನ್ನ, ಮುಪ್ಪಿನ ಮರಳು ನನ್ನ, ಗೌತಮನ ಗೋವನ್ನ, ಬೃಹನ್ಮತಿಕಾರನನ್ನ ಮದುವೆ ಮಂಟಪದೊಳಗೆ ಬಿಟ್ಟವರು ಯಾರು? ಅಪಶಕುನವಾಯಿತು, ಮದುವೆಯು ಹಸನಾಗದು ಎಂದು ಮಾತನಾಡಿಕೊಂಡರು. ಪ್ರಶ್ನೆ 22, ಬಿದಿರು ಮಕ್ಕಳಿಗೆ, ರೈತರಿಗೆ, ಹುತಾತ್ಮರಿಗೆ ಯಾವ ರೀತಿಯಲ್ಲಿ ಉಪಯೋಗವಾಗ್ತದೆ? ಬಿದಿರು ಮಕ್ಕಳಿಗೆ ಮಕ್ಕಳನ್ನು ಆಡುವ ಕೋಲಾಗ್ತದೆ. ಬಿದಿರು ರೈತರಿಗೆ ಧಾನ್ಯವನ್ನು ಬಿತ್ತುವ ಕೂರಿಗೆಯಾಗ್ತದೆ. ಬಿದಿರು ಹುತಾತ್ಮರ ಕೈಗೆ ಬೆತ್ತವಾಗುತ್ತದೆ. ಹೀಗೆ ಬಿದಿರು ಮಕ್ಕಳಿಗೆ, ರೈತರಿಗೆ ಮತ್ತು ಮಹಾತ್ಮರಿಗೆ ಉಪಯೋಗವಾಗುತ್ತದೆ ಅಂತ ಬರೀಬೇಕು. ಪ್ರಶ್ನೆ 23, ಕನ್ನಡ ಮತ್ತು ಸಂಸ್ಕೃತ ಭಾಷಾ ಬಳಕೆಯ ಬಗ್ಗೆ ನಯಸೇನ ಏನೆಂದು ಹೇಳಿದ್ದಾರೆ? ನಯಸೇನನು ಕನ್ನಡದಲ್ಲಿ ಕಾವ್ಯವನ್ನು ರಚಿಸುವ ಸಂದರ್ಭದಲ್ಲಿ ಸಂಸ್ಕೃತ ಶಬ್ದಗಳನ್ನು ಸೇರಿಸುವ ಬಗ್ಗೆ ಆಕ್ಷೇಪವನ್ನು ವ್ಯಕ್ತಪಡಿಸುತ್ತಾನೆ. ಅವನು ಕಾವ್ಯ ರಚಿಸುವುದಾದರೆ ಶುದ್ಧ ಕನ್ನಡದಲ್ಲಿ ರಚಿಸಬೇಕು, ಇಲ್ಲವೇ ಸಂಸ್ಕೃತದಲ್ಲಿ ರಚಿಸಬೇಕು. ಇವೆರಡನ್ನ ಬೆರೆಸಿ ಕಾವ್ಯ ರಚನೆ ಮಾಡಿದರೆ ಅದು ಎಣ್ಣೆ ತುಪ್ಪಗಳ ಮಿಶ್ರಣದಂತೆ ಆಸ್ವಾದವಾಗುತ್ತದೆ ಎಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾನೆ. 24, ಪಂಡರಿಬಾಯಿ ನಾಟಕರಂಗಕ್ಕೆ ಪ್ರವೇಶಿಸಬೇಕಾಗಿ ಬಂದದ್ದು ಯಾಕೆ? ಪಂಡರಿಬಾಯಿ ಅವರ ಅಣ್ಣ ವಿಮಲಾನಂದ ಅವರು ನಡೆಸುತ್ತಿದ್ದ ನಾಟಕ ಕಂಪನಿಯ ಕಲಾವಿದೆಯೊಬ್ಬಳು ನಾಟಕ ಪ್ರಾರಂಭವಾಗುವುದಕ್ಕಿಂತ ಅರ್ಧ ಗಂಟೆ ಬಾಕಿ ಇರುವಾಗ ಬರೋದಿಲ್ಲ ಎಂದು ಹೇಳಿದ ಕಾರಣ ಸಂದರ್ಭದಲ್ಲಿ ಅವರು ನಾಟಕರಂಗ ಪ್ರವೇಶಿಸಬೇಕಾಗಿ ಕಾರಣ ಬಂತು. 25, ಶಬಲೆ ಹೇಳಿದಂತೆ ಪೋರ್ಚುಗೀಸರು ಯಾವ ಕಾರಣಗಳಿಗಾಗಿ ಯುದ್ಧಕ್ಕೆ ಸಿದ್ಧರಾಗಿದ್ದರು? ಪೋರ್ಚುಗೀಸರು ಯುದ್ಧಕ್ಕೆ ಸಿದ್ಧವಾಗಿದ್ದ ಎರಡು ಉದ್ದೇಶಗಳು ಯಾವುವು ಎಂದರೆ, ಒಂದು, ಚೆನ್ನಭೈರಾದೇವಿಗೆ ಸಹಾಯ ಮಾಡಿದ ತಪ್ಪಿಗೆ ರೋಜಾರಿಯೋನನ್ನ ಪೋರ್ಚುಗಲ್ಲಿಗೆ ಒಯ್ದು ದಂಡನೆಯನ್ನ ನೀಡಲು. ಇನ್ನೊಂದು, ಚೆನ್ನಭೈರಾದೇವಿಯು ಮತಾಂತರಕ್ಕಾಗಿ ಬರುವ ಮಿಷನರಿಗಳಿಗೆ ಅವಕಾಶ ನೀಡುತ್ತಿಲ್ಲವಾದ್ದರಿಂದ ಆಕೆಯನ್ನು ಬಂಧಿಸಿ ಗೋವೆಗೆ ಒಯ್ಯಲು. 26, ಅರ್ಧ ಬಾಗಿಲು ತೆಗೆದು ಅನ್ನವ್ವ ತಿಪ್ಪನಿಗೆ ಏನೆಂದು ಹೇಳಿದಳು ಅಂತ ಕೇಳಿದ್ದಾರೆ. ಸೊ the answer ಏನದಪ್ಪ ಅಂದ್ರೆ, ಅರ್ಧ ಬಾಗಿಲು ತೆಗೆದ ಅನ್ನವ್ವ ತಿಪ್ಪಣ್ಣನಿಗೆ, ಬ್ಯಾಡಣ್ಣ, ಕಾಲು ಬೀಳ್ತೀನಿ, ಒಳಗೆ ಬರಬೇಡ, ನಮ್ಮನ್ನೆಲ್ಲ ಸಾವಿನ ಬಾಯಾಗ ತುರುಕಬೇಡ ಎಂದು ಹೇಳಿದರು. 27, ನನ್ನಾಸೆ ಕವನದಲ್ಲಿ ಇಂದುಮತಿ ಲಮಾಣಿಯವರ ಆಶಯಗಳೇನು ಅಂತ ಕೇಳಿದ್ದಾರೆ. ವೆರಿ ಸಿಂಪಲ್ ಅದ. ತನ್ನನ್ನೇ ಸುಟ್ಟು ಬೆಳಕು ನೀಡುವ ಬುತ್ತಿ, ಪುಣ್ಯವಂತರಿಗೆ ನೆರಳಾಗುವ ಮರ, ದಾಹಗೊಂಡವರ ತಣಿಸುವ ನೀರಿನ ಚಿಲುಮೆ, ಅಳುವ ಕಂದನ ನಗಿಸುವ ಅಮ್ಮನ ಕಂಠದ ಜೋಗುಳ, ಮಾನವನ ಅಜ್ಞಾನವನ್ನು ತೊಲಗಿಸುವ ವಾಗ್ದೇವಿಯ ಕೈಯ ಗ್ರಂಥ, ಮುಸ್ಸಂಜೆ ಹೊಸ್ತಿಲಲ್ಲಿ ದಿಕ್ಕಿಲ್ಲದೆ ನರಳಾಡುವ ದೀನರ ಊರುಗೋಲು, ದೇಹವು ನೆಲಕ್ಕೆ ಬಿದ್ದು ಹೊರೆಯಾಗುವ ಮುನ್ನ ಅಂತ್ಯ ಆಗಬೇಕು ಎಂಬುದು ಕವಯಿತ್ರಿ ಇಂದುಮತಿ ಲಮಾಣಿಯವರ ಆಶಯವಾಗಿತ್ತು ಅಂತ ಇತ್ತು. ಇಷ್ಟು ನೋಡೋಣ. ಸೊ ಮುಂದಿನ ಭಾಗದಲ್ಲಿ ಇನ್ನಷ್ಟು ಪ್ರಶ್ನೋತ್ತರಗಳೊಂದಿಗೆ ಭೇಟಿಯಾಗ್ತೀನಿ. ವಂದನೆಗಳು. ಸರಿ, 30ನೇ ಪ್ರಶ್ನೆಗೆ ಹೋಗೋಣ. ಪದ್ಯ ಭಾಗಕ್ಕೆ ಪ್ರಸ್ತಾರ ಹಾಕಬೇಕು, ಘನ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನು ಬರೆದು ಲಕ್ಷಣವನ್ನು ಬರಿಬೇಕು. ಮುಗಿದಿರ್ದ ನೈದುಲು ಗೊಳಂ ಗಳಂ ನೋಡುತ್ತುಮಂತ ಒಂದು ಪದ್ಯಭಾಗ ಕೊಟ್ಟಿದ್ದಾರೆ. ಸೊ ಈ ಪದ್ಯಭಾಗ ನೋಡಿದ್ರೆ ಸ್ನೇಹಿತರೆ, ಇದು ಲಲಿತರಗಳಿಗೆ ಉದಾಹರಣೆ ಆಗ್ತದೆ. ಸೊ ಪ್ರತಿ ಸಾಲಿನಲ್ಲಿ ಐದೈದು ಮಾತ್ರೆ 4 ಗಣಗಳನ್ನು ಹಾಕಿ ಇದು ಲಲಿತರಗಳೆ ಆಗಿದೆ ಅನ್ನೋದನ್ನು ಬರೆದ್ರೆ ನಿಮಗೆ ಅಂಕಗಳನ್ನು ಕೊಡ್ತಾರೆ. ಮುಂದಿನ ಪ್ರಶ್ನೆ 31, ಅಲಂಕಾರ ಹೆಸರಿಸಿ ಲಕ್ಷಣ ಬರೆದು ಸಮನ್ವಯ ಮಾಡಬೇಕು. ಮನೆಯೇ ಧರ್ಮಾಶ್ರಮ ಅಂತ ಇದೆ. ಸೊ ಸ್ನೇಹಿತರೆ, ಇದು ಮನೆ ಧರ್ಮಾಶ್ರಮ ಅಂತಕ್ಕಂಥದ್ದು ರೂಪಕ ಅಲಂಕಾರಕ್ಕೆ ಉದಾಹರಣೆ. ಲಕ್ಷಣ, ಉಪಮೇಯ ಮತ್ತು ಉಪಮಾನಗಳಿಗೆ ಭೇದವು ಕಂಡುಬರದೆ ಅವೆರಡೂ ಒಂದೇ ಎಂದು ವರ್ಣಿಸಿದರೆ ಅದನ್ನು ರೂಪಕಾಲಂಕಾರ ಅಂತ ಕರಿತೀವಿ. ಇಲ್ಲಿ ಉಪಮೇಯ ಮನೆ ಆಗ್ತದ, ಉಪಮಾನ ಧರ್ಮಾಶ್ರಮ. ಸಮನ್ವಯ ಇಲ್ಲಿ ಉಪಮೇಯವಾದ ಮನೆಗೂ ಉಪಮಾನವಾದ ಧರ್ಮಾಶ್ರಮಕ್ಕೂ ಯಾವುದೇ ಭೇದ ಕಂಡುಬರದೆ ಅವೆರಡೂ ಒಂದೇ ಎಂದು ವರ್ಣಿಸಲಾಗಿದೆ. ಆದ್ದರಿಂದ ಇದು ರೂಪಕಾಲಂಕಾರಕ್ಕೆ ಉದಾಹರಣೆ ಆಗಿದೆ. ಮುಂದಿನ ಪ್ರಶ್ನೆ, ಗಾದೆ ಮಾತನ್ನು ಯಾವುದಾದ್ರೂ ಒಂದನ್ನು ಮಹತ್ವದೊಂದಿಗೆ ವಿಸ್ತರಿಸಿ ಬರಿಬೇಕು. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ, ಅಥವಾ ಕುಂಬಾರನಿಗೆ ವರುಷ, ದೊನ್ನೆಗೆ ನಿಮಿಷ. ಇಲ್ಲಿ ನಾನು ಕುಂಬಾರನಿಗೆ ವರುಷ, ದೊನ್ನೆಗೆ ನಿಮಿಷ ಅಂತಕ್ಕಂಥ ಗಾದೆ ಮಾತನ್ನು ವಿಸ್ತರಿಸಿ ಬರ್ದಿದ್ದೀನಿ. ಯಾವುದೇ ಒಂದು ಗಾದೆ ಮಾತನ್ನು ವಿಸ್ತರಿಸಿ ಬರೆದ್ರೆ ಫಸ್ಟ್ 4 ಸಾಲುಗಳನ್ನು ಇದನ್ನು ಆಸ್ it is ಬರೀರಿ. ಗಾದೆಗಳು ವೇದಗಳಿಗೆ ಸಮಾನ ಎನ್ನುತ್ತಾರೆ. ಗಾದೆ ವೇದಕ್ಕಿಂತ ಒಂದು ಪಟ್ಟು ಮಿಗಿಲಾಗಿರೋದ್ರಿಂದ ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎನ್ನುವ ನುಡಿ ಹುಟ್ಟಿತು. ಹಿರಿಯರ ಅನುಭವದ ನುಡಿಮುತ್ತುಗಳೇ ಈ ಗಾದೆಗಳು. ಬಿಂದುವಿನಂಥ ಗಾದೆಯಲ್ಲಿ ಸಿಂಧುವಿನಂಥ ವಿಶಾಲ ಅರ್ಥ ಅಡಗಿದೆ. ಅಂತಹ ಮಹತ್ವದ ಗಾದೆಗಳಲ್ಲಿ ಕುಂಬಾರನಿಗೆ ವರುಷ, ದೊನ್ನೆಗೆ ನಿಮಿಷ ಎನ್ನುವ ಗಾದೆಯು ಸಹ ಒಂದಾಗಿದೆ. ಆಮೇಲೆ ನೆಕ್ಸ್ಟ್ ಪ್ಯಾರಾಗ್ರಾಫ್ದಲ್ಲಿ ಏನ್ ಮಾಡಬೇಕು, ಆ ಗಾದೆ ಮಾತನ್ನ ಒಬ್ಬ ವ್ಯಕ್ತಿಯ ಜೀವನ ಅಥವಾ ವಿದ್ಯಾರ್ಥಿಯ ಜೀವನದಲ್ಲಿ ಮಹತ್ವದೊಂದಿಗೆ ನೀವು ವಿವರಿಸಿ ಬರೆದ್ರೆ ಮಾರ್ಕ್ಸ್ ಕೊಡ್ತಾರೆ. ಇಲ್ಲ ಆಲ್ರೆಡಿ ಬರ್ದಿದ್ದೀವಿ, ಸ್ವಲ್ಪ ಪಾಸ್ ಮಾಡಿದ್ರು ನೋಡ್ಕೊಳ್ರಿ. ಮುಂದಿನ ಪ್ರಶ್ನೆಗಳೆಲ್ಲ ಸಂದರ್ಭ ಸಹಿತ ಸ್ವಾರಸ್ಯಗಳಿದಾವೆ. 33ರಿಂದ ಹಿಡಿದು 38ರವರೆಗೆ. 33ನೇ ಪ್ರಶ್ನೆ, ಒಳಗೆ ಬಂದಿದ್ದರೆ ನೀವು ನುಡಿಸುತ್ತಿರಲಿಲ್ಲ. ಫಸ್ಟ್ ಆಯ್ಕೆ ಬರೀಬೇಕು ಸಂದರ್ಭ ಬರೆಯುವಾಗ. ಈ ವಾಕ್ಯವನ್ನ ಎಸ್.ಎಲ್. ಭೈರಪ್ಪ ಅವರು ರಚಿಸಿರುವ ನಾನ್ ಕಂಡಂತೆ ಡಾಕ್ಟರ್ BGL ಸ್ವಾಮಿ ಎನ್ನುವ ಗದ್ಯಪಾಠದಿಂದ ಆರಿಸಲಾಗಿದೆ. ಸಂದರ್ಭ, ಲೇಖಕರು ಸ್ವಾಮಿ ಅವರನ್ನ ನೋಡಲು ಅವರು ತಂಗಿದ್ದ ಮೈಸೂರಿನ ಗಂಗೋತ್ರಿಯ ಅತಿಥಿಗೃಹಕ್ಕೆ ಹೋದಾಗ ಸ್ವಾಮಿ ಅವರು ಏಕಾಗ್ರತೆಯಿಂದ ಪಿಟೀಲು ನುಡಿಸುವುದರಲ್ಲಿ ಹೊಸ ಹೊಸದನ್ನು ಸೃಷ್ಟಿಸಲು ಪ್ರಯೋಗ ಮಾಡುತ್ತಿದ್ದನ್ನು ಗಮನಿಸಿ ಅರ್ಧ ಗಂಟೆಗೂ ಮಿಕ್ಕಿ ಬಾಗಿಲ ಬಳಿ ನಿಂತು ಕಾಯುತ್ತಿದ್ದು ನಂತರ ಒಳಗೆ ಹೋದ ಸಂದರ್ಭದಲ್ಲಿ ಲೇಖಕರು ಈ ಮಾತನ್ನು ಹೇಳ್ತಾರೆ. ಸ್ವಾರಸ್ಯ, ಏಕಾಗ್ರತೆಯಿಂದ ಅಭ್ಯಾಸ ಮಾಡುವ ಯಾರಿಗೂ ಅಡ್ಡಿಯನ್ನುಂಟು ಮಾಡಬಾರದು, ಅವರ ಖಾಸಗಿತನಕ್ಕೆ ಭಂಗ ತರಬಾರದು ಎನ್ನುವುದು ಈ ಮಾತಿನಲ್ಲಿ ಬಹು ಸ್ವಾರಸ್ಯಪೂರ್ಣವಾಗಿ ವ್ಯಕ್ತವಾಗಿದೆ. ಮುಂದಿನ ಸಾಲು, ನಾ ಭಂಡಾರದಲ್ಲಿ ದುಡಿಯೋದು ಬಿಜ್ಜಳ ಮಹಾರಾಜರ ಅನುಕೂಲತೆಗಾಗಿ ಅಲ್ಲ. ಆಯ್ಕೆ. ಈ ವಾಕ್ಯವನ್ನ ಶ್ರೀ ಗಿರೀಶ್ ಕಾರ್ನಾಡ್ ಅವರು ರಚಿಸಿರುವ ತಲೆದಂಡ ನಾಟಕದಿಂದ ಆಯ್ದ ಅಧಿಕಾರ ಎಂಬ ಗದ್ಯಭಾಗದಿಂದ ಆರಿಸಲಾಗಿದೆ. ಸಂದರ್ಭ, ಬಿಜ್ಜಳನು ಬಸವಣ್ಣನನ್ನು ಕುರಿತು ನೀನು ಪ್ರತಿದಿನ ಅರಮನೆಗೆ ಬರದಿದ್ದರೂ ಹಾಗೂ ಮಹಾಮನೆಯ ಅನುಭವಗೋಷ್ಠಿಯಲ್ಲಿ ನಮ್ಮ ಅರಸೊತ್ತಿಗೆಯನ್ನು ಹಂಗಿಸಿ ವಚನಗಳನ್ನು ಬರೆದು ಹಾಡಿರುವುದು ನನಗೆ ಗೊತ್ತಿದ್ದರೂ ಸಹ ನಾನು ನಿನ್ನಿಂದ ಭಂಡಾರದ ಕೀಲಿಕೆಯನ್ನು ಹಿಂತೆಗೆದುಕೊಳ್ಳಲಿಲ್ಲ ಎಂದು ಹೇಳೋ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಬಸವಣ್ಣ ಬಿಜ್ಜನಿಗೆ ಈ ಮಾತನ್ನು ಹೇಳ್ತಾನೆ. ಸ್ವಾರಸ್ಯ, ರಾಜ್ಯಭಾರ ಒಂದು ಕಾಯಕ, ಅದು ಪ್ರಜೆಗಳ ಸೇವೆಗಾಗಿ ದೊರೆಯುವ ಅಧಿಕಾರವೇ ಹೊರತು ರಾಜನ ಸೇವೆ ಮಾಡುವುದಕ್ಕಲ್ಲ ಎಂಬ ಭಾವ ಈ ಮಾತಿನಲ್ಲಿ ಬಹು ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ. 35, ಸಂಸ್ಕೃತಕ್ಕಿರುವ ಘನತೆ ಗಾಂಭೀರ್ಯ ಕನ್ನಡಕ್ಕೆ ಹಂಗ ಬಂದಿತು. ಆಯ್ಕೆ. ಈ ವಾಕ್ಯವನ್ನ ಶ್ರೀ ಗಿರೀಶ್ ಕಾರ್ನಾಡ್ ಅವರು ರಚಿಸಿರುವ ತಲೆದಂಡ ನಾಟಕದಿಂದ ಆಯ್ದ ಅಧಿಕಾರ ಎಂಬ ಗದ್ಯಭಾಗದಿಂದ ಆರಿಸಲಾಗಿದೆ. ಸಂದರ್ಭ, ವಂದಿ ಮಾಗದರು ಹೇಳಿದ ಬಿರುದಾವಳಿಗಳ ಪರಾಕು ಹೇಗಿದೆ ಎಂದು ಬಿಜ್ಜಳನು ಪ್ರಶ್ನಿಸಿದಾಗ ಬಸವಣ್ಣನವನು ಬಿರುದಾವಳಿಗಳಲ್ಲಿ ಸಂಸ್ಕೃತ ಹೆಚ್ಚಾಯಿತು ಎಂದು ಹೇಳಿದ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಮಂಚನಕ್ರಮಿತನು ಈ ಮಾತನ್ನ ಹೇಳ್ತಾನೆ. ಸ್ವಾರಸ್ಯ, ಮಂಚನಕ್ರಮಿತನಿಗೆ ಸಂಸ್ಕೃತ ಭಾಷೆಯ ಮೇಲಿದ್ದ ಅಮಿತವಾದ ಪ್ರೇಮ, ಹಾಗೂ ಕನ್ನಡ ಭಾಷೆಯ ಬಗ್ಗೆ ಇದ್ದ ಅಸಡ್ಡೆಯ ಮಾತಿನಲ್ಲಿ ಅಭಿವ್ಯಕ್ತಗೊಂಡಿದೆ ಅಂತ ಬರೆದ್ರೆ ಸಾಕು. ಮುಂದಿನ ವಾಕ್ಯ, ತೀವ್ರತರ ಗಂಭೀರ ಭಾವನೆಯ ತೆರೆ ಮಸಗಿ ವೀರಧ್ವನಿ ಏರಬೇಕು. ಆಯ್ಕೆ. ಈ ವಾಕ್ಯವನ್ನ ಕಯ್ಯಾರ ಕಿನ್ನನ ರೈ ಅವರು ಸಂಪಾದಿಸಿರುವ ಶತಮಾನದ ಗಾನಕೃತಿಯಿಂದ ಆಯ್ದ ಹೊಸ ಹಾಡು ಎಂಬ ಕವನದಿಂದ ಆರಿಸಲಾಗಿದೆ. ಸಂದರ್ಭ, ಹೊಸದಾದ ಭಾವ, ಜೀವನ ಶಕ್ತಿ ತುಂಬಿಸುವ ಹಾಡನ್ನು ಹಾಡಬೇಕು, ಅದು ತೀವ್ರತರವಾದ ಗಂಭೀರ ಭಾವನೆಯ ತೆರೆಯನ್ನು ಹರಡಿ ವೀರಧ್ವನಿ ಏರಬೇಕು ಎಂದು ಕವಿ ವರ್ಣಿಸುವ ಸಂದರ್ಭದಲ್ಲಿ ಈ ಮಾತನ್ನು ಹೇಳಿದ್ದಾರೆ. ಸ್ವಾರಸ್ಯ, ಬದುಕಿಗೆ ಹೊಸ ತಿರುವನ್ನು ನೀಡಬಲ್ಲ ಭಾವ ತೀವ್ರತೆಯಿಂದ ಕೂಡಿದ ವೀರಧ್ವನಿಯ ಹಾಡನ್ನು ಹಾಡಬೇಕು ಎಂಬುದು ಕವಿಗಳು ಈ ಮಾತಿನ ಮೂಲಕ ಬಹು ಸ್ವಾರಸ್ಯಪೂರ್ಣವಾಗಿ ವರ್ಣಿಸ್ತಾರೆ. ಮುಂದಿಂದು, ಕಣ್ಣೀರು ಸುರಿಸುತ್ತಿದೆ ಕಾನನದ ಹಕ್ಕಿ. ಆಯ್ಕೆ. ಈ ವಾಕ್ಯವನ್ನ ಡಾಕ್ಟರ್ SV Parameshwara Bhatta ಅವರು ರಚಿಸಿರುವ ಗಗನಚುಕ್ಕಿ ಕವನ ಸಂಕಲನದಿಂದ ಆಯ್ದ ಹೇಮಂತ ಎನ್ನುವ ಕವಿತೆಯಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ಹೇಮಂತ ಋತುವಿನಲ್ಲಿ ಪ್ರಕೃತಿಯಲ್ಲಿ ಕಂಡುಬರುವ ದೃಶ್ಯಗಳ ಕುರಿತು ವರ್ಣಿಸುವ ಸಂದರ್ಭದಲ್ಲಿ ಕವಿಗಳು ಈ ಮಾತನ್ನು ಹೇಳ್ತಾರೆ. ಸ್ವಾರಸ್ಯ, ಹೇಮಂತ ಋತುವಿನಲ್ಲಿ ಹಣ್ಣೆಲೆಗಳು ಉದುರಿ ಬೋಳಾದ ಮರಗಳನ್ನು ಏರಿ ಕುಳಿತ ಕಾನನದ ಹಕ್ಕಿಗಳಿಗೆ ಆಹಾರದ ಕೊರತೆಯುಂಟಾಗಿ ಅವು ಅನುಭವಿಸುವ ದುಃಖವು ಈ ಮಾತಿನಲ್ಲಿ ಬಹು ಸ್ವಾರಸ್ಯಪೂರ್ಣವಾಗಿ ವ್ಯಕ್ತವಾಗಿದೆ. ಮುಂದಿನ ವಾಕ್ಯ, ದಾಳಿಂಬ ಮಲ್ಲದೊಪ್ಪವು ಚಂದಗಲ್ಲದೆ ಅಂತ ಇದೆ. ಆಯ್ಕೆ. ಈ ವಾಕ್ಯವನ್ನ ಶ್ರೀ BM Srikantaiah ಅವರು ಸಂಪಾದಿಸಿರುವ ಕನ್ನಡ ಬಾವುಟ ಕೃತಿಯಿಂದ ಕನ್ನಡ ನಾಡುನುಡಿ ಪದ್ಯಭಾಗಕ್ಕಾಗಿ ಆಯ್ದ ಕವಿ ಅಂಡಯ್ಯ ರಚಿಸಿರುವ ಕಬ್ಬಿಗರ ಕಾವಂ ಕೃತಿಯಿಂದ ಆರಿಸಲಾಗಿದೆ. ಸಂದರ್ಭ, ಅಂಡಯ್ಯ ಈ ನಾಡಿನಲ್ಲಿ ಮಲ್ಲಿಗೆ ಅಲ್ಲದೆ ಸಂಪಿಗೆ ಅಲ್ಲದೆ ಕೆಂಪಾದ ತೆಂಗು ಅಲ್ಲದೆ ಮಾವು ಅಲ್ಲದೆ ಅಡಿಕೆ ಅಲ್ಲದೆ ಬೇರೆ ಗಿಡ ಮರಗಳು ಎಂಬುವು ಇಲ್ಲ ಎಂದು ವರ್ಣಿಸುವ ಸಂದರ್ಭದಲ್ಲಿ ಈ ಮಾತನ್ನು ಹೇಳ್ತಾರೆ. ಸ್ವಾರಸ್ಯ, ಅಂಡಯ್ಯನು ಕನ್ನಡ ನಾಡಿನ ಪ್ರಾಕೃತಿಕ ಸಂಪತ್ತಿನ ವಿಶೇಷತೆಯನ್ನ ಈ ಮಾತಿನ ಮೂಲಕ ಸ್ವಾರಸ್ಯಪೂರ್ಣವಾಗಿ ವ್ಯಕ್ತಪಡಿಸ್ತಾನೆ. ಇಷ್ಟೆಲ್ಲ ನಾನು ಏನ್ ಮಾಡಿದೆ, ಸಂದರ್ಭಗಳನ್ನು ಹೇಳಿದೆ. ಇನ್ನು 38 ಪದ್ಯ ಭಾಗವನ್ನು ಪೂರ್ಣ ಮಾಡಲಿಕ್ಕೆ 4 ಅಂಕ. ಸಂಕಲ್ಪ ಹಿಂಸೆಯಿಂದ ಹಿಡಿದು ನಿವಾರಣೆ ಒಡೆಯವಯ ಅಥವಾ ಪ್ರಜೆಲ್ಲಂದಿಂದ ಮುನ್ವಿಯಂ, ಎರಡು ಪದ್ಯ ಭಾಗ ನೋಡೋಣ. ಸಂಕಲ್ಪ ಹಿಂಸೆಯೊಂದಳಾಂ ಕಂಡೆ ಭವದ ಮುಖ ಮಂಡೆ ನೀನಿ ಶಂಕಿತಿ ಎನಿಸಿತು ದೇಹಿಂಗಳ ಕೊಂದಪೆ ನರಕದೋಳ್ ನಿವಾರಣೆ ಒಡೆವೈ. ಅನ್ನೇ ಅಲ್ಲದೆ ಪ್ರಜೆಯಲ್ಲಂ ಜಲಗಂಧ ಸಜತಂಡುಲ ಧೂಪದೀಪ ಚರುತಾಂಬುಲ ವಜ್ರದಿಂ ಪೂಜಿಸುವುದು ಜೀವಜಾತದಿಂದೆನಗೆ ಬಲಿಯ ನಿತ್ತೊಡೆ ಮುನಿಯಂ ಅಂತ ಇದೆ, ಅದನ್ನು ಬರಿಬೋದು. ಇನ್ನು ಮೌಲ್ಯಾಧಾರಿತ ಸಾರಾಂಶನ ಬರಲಿಕ್ಕೆ ಹರಿಯ ಖಾತೆಯ ತಡೆವರ ಆರ್ಎಂ ಅಂತಕ್ಕಂಥದ್ದು ಪದ್ಯ ಸಾಲುಗಳನ್ನು ಕೊಟ್ಟಿದ್ದಾರೆ. 40ನೇ ಪ್ರಶ್ನೆ, ಅದರ ಉತ್ತರ ಏನಾಗ್ತದಪ್ಪ ಅಂದ್ರೆ ಹರಿಯ ಕೋಪವನ್ನು ತಡೆಯುವವರು ಯಾರೆಂದು ಎರಡೂ ಕಡೆ ಸೈನ್ಯವು ಬೆರಗಾಗಿ ಕಣ್ಣು ಮುಚ್ಚಿರಲು ಭೀಷ್ಮನು ಹೆದರಿ ರಥದಿಂದ ಇಳಿದು ನಡೆದುಕೊಂಡು ಬಂದು ಕೃಷ್ಣನ ಕುರಿತು ಕಷ್ಟಗಳೆಂಬ ಕಾಡಿಗೆ ಕಾಡ್ಗಿಚ್ಚಿನಲ್ಲಿರುವ ಲಕ್ಷ್ಮೀವರ ಮುಕುಂದ ಮುರಾರಿ ಜಯವಾಗಲಿ ಎಂದು ಹೇಳುತ್ತಾ ನಮಸ್ಕರಿಸಿ ಹಿಂದಿರುಗಿ ಎದ್ದು ಕೃಷ್ಣನ ಮೃದುವಾದ ಕೈಯನ್ನು ಹಿಡಿದು ಹೇಳಿದನು ಅನ್ನೋದನ್ನ ಬರಿಬೇಕಾಯಿತು. 10 ವಾಕ್ಯಗಳಲ್ಲಿ ಉತ್ತರಗಳನ್ನು ಬರಿಬೇಕು. ವೀರಗಾಸೆ ನರ್ತಕನ ಉಡುಪಿಯೊಂದಿಗಿನ ಕುಣಿತ ಹೇಗಿದೆ ಅಥವಾ ಬೀಸು ಕಂಸಾಳೆಯ ವೈಶಿಷ್ಟ್ಯತೆಯನ್ನು ವಿವರಿಸ್ರಿ. ಚೆನ್ನಾಗಿ ಕಲ್ಕೊಂಡು ಹೋಗಿ. ನಾನಿಲ್ಲಿ ವೀರಗಾಸೆ ನರ್ತಕನ ಒಡಪಿನೊಂದಿಗಿನ ಕುಣಿತ ಹೇಗಿರ್ತಾನೆ ಓದ್ತೀನಿ. ನೆಕ್ಸ್ಟ್ ಬೀಸು ಕಂಸಾಳೆ ಬಗ್ಗೆ ತೋರಿಸ್ತೀನಿ, ಸ್ಕ್ರೀನ್ಶಾಟನ್ನು ತಗೊಳ್ರಿ. ಕರ್ನಾಟಕದ ಪ್ರಸಿದ್ಧ ಜನಪದ ಕಲೆಯಾದ ವೀರಗಾಸೆ ಶೈವ ಸಂಪ್ರದಾಯದ ಧಾರ್ಮಿಕ ನೃತ್ಯವಾಗಿದೆ. ಇದೊಂದು ಸಾಮೂಹಿಕ ನೃತ್ಯವಾಗಿದ್ದು ಇದರಲ್ಲಿ 2ರಿಂದ 30 ಮಂದಿ ಭಾಗವಹಿಸ್ತಾರೆ.
ಪಂಚವಾದ್ಯಗಳಾದ ತಾಳ, ಶ್ರುತಿ, ಚಮಾಳ, ಓಲಗ ಅಥವಾ ಮೋರಿ, ಕರಡೆಗಳು ವೀರಗಾಸೆಯಲ್ಲಿ ಬಳಸುವ ವಾದ್ಯಗಳು. ವೀರಭದ್ರನ ವೀರಾವೇಶದ ಕುಣಿತವು ವೀರಗಾಸೆಯ ನರ್ತಕ ಹೇಳುವ ಅಹಹ ರುದ್ರ ಅಹ ದೇವ ಎಂದು ಉಡುಪಿನೊಂದಿಗೆ ಕುಣಿತ ಪ್ರಾರಂಭವಾಗುತ್ತದೆ. ಈ ಕುಣಿತದಲ್ಲಿ ಎಸ್ ವೀರಭದ್ರ ದೇವರು ಹುಟ್ಟಿದ ರೂಪ ಎಂತು ಎಂದೊಡೆ ಹುಟ್ಟಿದಾಗಲೇ ಎಸ್ ಹೂವಿಗಾಸೆ, ಮಂಜುಳಗಾಸೆ, ಬ್ರಹ್ಮಗಾಸೆ, ವಿಷ್ಣುಗಾಸೆ, ರುದ್ರಗಾಸೆ ಮೆಟ್ಟಿದ ಹೊನ್ನಾವಿಗೆ 1000 ಶಿರ, 3000 ನಮನ, 2000 ಭುಜ, ಕೆಕ್ಕರಿಸಿದ ಕಣ್ಣು, ಜುಂಜು ಮುಂಡೆ ಶ್ರೀ ವೀರಭದ್ರಯ್ಯನವರು ಹೋಮದ ಕುಂಡದ ಹೇಗೆ ಒಳಗೆ ಹೇಗೆ ಬರುತ್ತಾರೆಂದರೆ ಎಂದು ವೀರಭದ್ರ ಏನ್ ಮಾಡ್ತಾನಪ್ಪ ಅಂದ್ರೆ ಹುಟ್ಟಿದ ಈ ಸಂದರ್ಭದ ವರ್ಣನೆಯಲ್ಲಿ ಎಸ್ ಏನಾಗಿದೆ, ಸ್ಫೂರ್ತಿ ನೀಡ್ತದೆ ಅಂತಕ್ಕಂಥ ಬರಿಬೇಕು. ಸೊ ಇಷ್ಟು ನೀವೇನು ಬರೀರಿ. ಇನ್ನೊಂದು ಪ್ರಶ್ನೆ, ಬೀಸು ಕಂಸಾಳೆ ವೈಶಿಷ್ಟ್ಯತೆ ಅಂತ ಕುರಿತು ವಿವರಿಸಿರಿ. ಆಲ್ರೆಡಿ ಇಲ್ಲಿ ನಾನು ತೋರಿಸಿದ್ದೀನಿ, ಅದನ್ನು ಸ್ಕ್ರೀನ್ಶಾಟ್ ಆದರೂ ತಗೊಂಡು ಅಥವಾ ನೀವು ಪೇರಲ್ಲಿ ಬರೆದಿದ್ರೆ ಅದನ್ನು ನೋಡ್ಕೊಂಡು ಹೋಗಿ. ಇನ್ನು ಪದ್ಯಭಾಗದ ಪ್ರಶ್ನೆಗಳಲ್ಲಿ ನೋಡೋದಾದ್ರೆ, ಹರಿಶ್ಚಂದ್ರ ನೀಡಿದ ಬಹುಮಾನವನ್ನು ತಿರಸ್ಕರಿಸಿ ಗಾನರಾಣಿಯರು ಹೇಳಿದ ಮಾತುಗಳನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಇನ್ನು ನೆಕ್ಸ್ಟ್, ಹರಿಶ್ಚಂದ್ರ ಮತ್ತು ಗಾನರಾಣಿಯರ ನಡುವೆ ನಡೆದ ಸಂವಾದವನ್ನ ನಿಮ್ಮ ಮಾತುಗಳಲ್ಲಿ ಬರೀರಿ ಅಂತ ಕೇಳಿದ್ದಾರೆ. ಸೊ ಎರಡೂ ಪ್ರಶ್ನೆ ಉತ್ತರಗಳನ್ನ ಏನಾಗಿದೆಪ್ಪ ಅಂತಂದ್ರೆ ಸೊ ಕೊಡ್ತೀನಿ, ಅದನ್ನು ನೋಡ್ಕೊಳ್ರಿ. ಸೊ ಫಸ್ಟ್ ಕ್ವಶನ್ ಆನ್ಸರ್ ಏನಾದಪ್ಪ ಅಂದ್ರೆ, ಹರಿಶ್ಚಂದ್ರನು ನೀಡಿದ ಬಹುಮಾನವನ್ನು ತಿರಸ್ಕರಿಸಿ ಗಾನರಾಣಿಯರು ಬಡತನದ ಸಮಯದಲ್ಲಿ ಆನೆಯು ದೊರೆತು ಫಲವೇನು, ಬಾಯಾರಿಕೆ ಸಮಯದಲ್ಲಿ ತುಪ್ಪವು ದೊರಕಿ ಫಲವೇನು, ರೋಗವೊಂದು ಬಿದ್ದಿರುವಾಗ ರಂಬೆಯು ದೊರಕಿ ಫಲವೇನು, ಸಾಯುವ ಸಮಯದಲ್ಲಿ ರಾಜ್ಯದ ದೊರೆತನ ದೊರಕಿ ಫಲವೇನು, ಕಡು ಬಿಸಿಲಿನಿಂದ ಬಳಲಿ ಬೆಂಡಾಗಿರುವ ಸಮಯದಲ್ಲಿ ನಮಗೆ ನೀನು ಪ್ರೀತಿಯಿಂದ ಆಭರಣಗಳನ್ನು ಕೊಟ್ಟು ಫಲವೇನು, ಸಮುದ್ರದಲ್ಲಿ ಮುಳುಗುವವನಿಗೆ ತೆಪ್ಪವನ್ನ, ಬಡವನಿಗೆ ಚಿನ್ನವನ್ನ, ಅತಿರೋಗಿಗೆ ಅಮೃತವನ್ನ ಕೊಟ್ಟರೆ ಅವರು ಸಂತೋಷವನ್ನ ಹೊಂದುವರು. ಅವರನ್ನ ಹೋಲುವ ನಮಗೆ ಸುಡು ಸುಡುನೆ ಸುಡುವ ಬಿರು ಬಿಸಿಲು ಶೆಕೆಯಲ್ಲಿ ಬಿಸಿ ಉಸಿರು ಬಂದು ಬಿಸಿಲಿನಿಂದ ಉರಿ ಹತ್ತಿದೆ, ಬಾಯಿ ಬತ್ತಿ ಹೋಗಿದೆ, ಬಿಸಿಲ ಜಳದಿಂದ ಸಾವು ಆವರಿಸುತ್ತಿದೆ. ಈ ಸಮಯದಲ್ಲಿ ನಿನ್ನ ಮುತ್ತಿಗೆನ ಸತ್ತಿಗೆಯನ್ನು ಕೊಟ್ಟು ನಮ್ಮನ್ನು ಕಾಪಾಡು ಅಂತ ಹೇಳ್ತಾರೆ ಅನ್ನೋದನ್ನು ಬರೀರಿ. ನೆಕ್ಸ್ಟ್, ಹರಿಶ್ಚಂದ್ರ ಮತ್ತು ಗಾನರಾಣಿಯರ ನಡುವಿನ ಸಂವಾದವನ್ನು ಸಂಗ್ರಹಿಸಿ ಬರ್ಲಿಕ್ಕೆ ಕೇಳಿದ್ರು, ಅದನ್ನು ಕೂಡ ನಾನು ಇಲ್ಲಿ ಕೊಟ್ಟಿದ್ದೀನಿ. ಸ್ವಲ್ಪ ಅದನ್ನು ಸ್ಕ್ರೀನ್ಶಾಟ್ ಆದರೂ ತಗೊಂಡು ನೀವೇನು ಮಾಡ್ಕೊಡ್ರಿ, ಪ್ರಿಪೇರನ್ನು ಮಾಡ್ರಿ. ಇದು ಎರಡನೇ ಪ್ರಶ್ನೆ ಇತ್ತು. ಇನ್ನು ಗದ್ಯ ಭಾಗದಲ್ಲಿ ಎರಡು ಪ್ರಶ್ನೆ ಇತ್ತು. ಮನುಷ್ಯನ ಜೀವನದಲ್ಲಿ ಸಾರ್ಥಕತೆ ಯಾವಾಗ ಸಿಗ್ತದೆ ಅಂತ ಕೇಳಿದ್ದಾರೆ. ಸೊ ವೆರಿ ಸಿಂಪಲ್ ಇತ್ತು. ಮನುಷ್ಯನಿಗೆ ಜೀವನದಲ್ಲಿ ಒಂದು ಗುರಿ ಇರಬೇಕು. ಮೊಗ್ಗಿನಂತೆ ಇರುವ ಗುರಿಯ ಆತನ ಶ್ರಮ ಶ್ರದ್ಧೆಗಳಿಂದ ಹೂವಾಗಿ ಅರಳಿ ಫಲವನ್ನು ಪಡೆದು ಬಾಳಿನ ಅಂತ್ಯ ಕಾಣಬೇಕು. ತಾವರೆ ಕೆಸರಿನಲ್ಲಿ ಹುಟ್ಟಿದರೂ ಆಕಾಶದಲ್ಲಿ ಇರುವ ಸೂರ್ಯನ ಕಿರಣಗಳನ್ನು ನೋಡಿ ತಾನು ಅರಳಿ ಸುಂದರವಾಗಿ ಕಾಣಿಸುತ್ತದೆ. ಈ ರೀತಿ ಧ್ಯೇಯವನ್ನು ಇಟ್ಟುಕೊಂಡು ದುಡಿಮೆಗೆ ಶರಣಾಗುತ್ತಾ ಬದ್ಧತೆಯಿಂದ ಕೆಲಸ ಮಾಡಬೇಕು. ಆಗ ಜೀವನದಲ್ಲಿ ಸಾರ್ಥಕತೆ ಸಿಗ್ತದೆ. ಈ ಲೇಖನದ ಪ್ರಕಾರ ನಿಜವಾದ ಜೀವನ ಎಂದರೆ ಯಾವುದು ಅಂತ ಕೇಳಿದ್ದಾರೆ. ಭೂಲೋಕದಲ್ಲಿ ಸ್ವರ್ಗದ ಸೌಂದರ್ಯ ಸಂಪತ್ತನ್ನು ಕಂಡುಕೊಳ್ಳುತ್ತಾ ಸ್ವಾರ್ಥಕ್ಕಾಗಿ ಬದುಕದೆ ಪರರ ಸುಖಕ್ಕಾಗಿ ಪರರಿಗೆ ಉಪಕಾರ ಮಾಡುತ್ತೇ ಬದುಕುವುದೇ ನಿಜವಾದ ಜೀವನ. ಅದನ್ನು ಬಿಟ್ಟು ಸ್ವಾರ್ಥದಿಂದ ಸಂಕುಚಿತ ಮನೋಭಾವವನ್ನು ಹೊಂದಿದ್ರೆ ಅದು ನಮಗೆ ಅಪಕೀರ್ತಿಯನ್ನು ಉಂಟು ಮಾಡ್ತದೆ ಅಂತ ಬರೆದ್ರೆ ಸಾಕು. ಇನ್ನು ಡೈರೆಕ್ಟಾಗಿ ಪತ್ರಕ್ಕೆ ಬರೋಣ. ಸೊ ಫಸ್ಟ್ ನೋಡಿ, ನಿಮ್ಮನ್ನ ಬಳ್ಳಾರಿಯ ಶ್ರೀ ಸಿದ್ಧಲಿಂಗೇಶ್ವರ ಪ್ರೌಢಶಾಲೆ ಓದುತ್ತಿರುವ ಸುಮಂತ ಅಂತ ಭಾವಿಸಿ ನಿಮ್ಮ ಶಾಲೆಯಲ್ಲಿ ನಡೀತಕ್ಕಂಥ ಶಾಲಾ ವಾರ್ಷಿಕೋತ್ಸವಕ್ಕೆ ಆಹ್ವಾನಿಸಿ ಮೈಸೂರಿನಲ್ಲಿರುವ ತಂದೆಗೆ ಪತ್ರ ಬರೀರಿ ಅಂತ ಕೇಳಿದ್ರು. ಸೊ ಫಸ್ಟ್ ಇಲ್ಲಿ ಸ್ಕೇಮ ಬರೀರಿ, ಸ್ತ್ರೀ ಬರೀರಿ, ಡೇಟ್ ಬರೀರಿ. ಸುಮಂತ, 9ನೇ ತರಗತಿ, ಸಿದ್ಧಲಿಂಗೇಶ್ವರ ಪ್ರೌಢಶಾಲೆ, ಬಳ್ಳಾರಿ. ತೀರ್ಥರೂಪ ತಂದೆಯವರಿಗೆ ನಿಮ್ಮ ಪ್ರೀತಿಯ ಸುಮಂತ ಮಾಡುವ ಶ್ರೀ ಸಾಷ್ಟಾಂಗ ನಮಸ್ಕಾರಗಳಂತ ಬರೆದು, ಸೊ ನಮ್ಮ ಶಾಲೆಯಲ್ಲಿ 15/3/2025ಕ್ಕೆ ವಾರ್ಷಿಕೋತ್ಸವ ಕಾರ್ಯಕ್ರಮ ಇದೆ, ಬಹುಮಾನ ವಿತರಣೆ ಇದೆ. ನಾನು ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಭಾಗವಹಿಸಿದರೆ ತಾವು ಬಂದು ನೋಡಬೇಕು ಅನ್ನೋದು ನಮ್ಮ ಆಸೆ ಅಂತ ಬರೆದು, ಸೊ ಲಾಸ್ಟಿಗೆ ಏನು ಬರೀರಿ, ಇಂತಿ ನಿಮ್ಮ ಪ್ರೀತಿಯ ಮಗ ಸುಮಂತ್ ಅಂತ ಬರೆದು ಮರ ವಿಳಾಸ ಹಾಕಬೇಕು. ಪ್ರಜ್ವಲ್ SP, Adarsh Nagar, Mysuru ಅಂತ ಏನು ಮಾಡಿದ್ದಾರೆ ಕೇಳಿದ್ದಾರೆ. ಇನ್ನು ಇನ್ನೊಂದು ಮನವಿ ಪತ್ರವನ್ನು ಚೆನ್ನಾಗಿ ಪ್ರಿಪೇರ್ ಮಾಡಿಕೊಡ್ರಿ ನೀವೇ. ದಾವಣಗೆರೆ ಸರ್ಕಾರಿ ಪ್ರೌಢಶಾಲೆ ಓದುವ ರಜನಿ ಅಂತ ಭಾವಿಸಿ ನಿಮ್ಮ ಶಾಲೆಯಲ್ಲಿ ನಡೆಯುವ ಕ್ರೀಡಾಕೂಟ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಆಹ್ವಾನಿಸಿ ಜಿಲ್ಲಾಧಿಕಾರಿಗೊಂದು ಪತ್ರ ಬರೀರಿ. ಲಾಸ್ಟ್ 15 ವಾಕ್ಯಗಳಿಗೆ ಪ್ರಬಂಧ ಕೇಳಿದ್ರು, ರಾಷ್ಟ್ರೀಯ ಭಾವೈಕ್ಯ, ಸಾಮಾಜಿಕ ಜಾಲತಾಣಗಳ ಬಳಕೆ. ಸೊ ನಾನಿಲ್ಲಿ ರಾಷ್ಟ್ರೀಯ ಭಾವೈಕ್ಯ ಕೊಟ್ಟಿದ್ದೀನಿ. ಸೊ ಯಾವುದೇ ಒಂದು ಪ್ರಬಂಧ ಬರಿಬೇಕಾದ್ರೆ 3 ಸ್ಟೆಪ್ ಬರೀರಿ, ಒಂದು ಪೀಠಿಕೆ ಬರೀರಿ, ಒಂದು ವಿಷಯದ ನಿರೂಪಣೆ ಬರೀರಿ, ಲಾಸ್ಟ್ ಏನು ಬರೀರಪ್ಪ ಅಂದ್ರೆ ಉಪಸಂಹಾರವನ್ನು ಬರೀರಿ. ಅವಾಗ ನಿಮ್ಮ ನಿಬಂಧ ಏನಾಗ್ತದೆ, ಕಂಪ್ಲೀಟ್ ಆಗ್ತದೆ. ಇದು ರಾಷ್ಟ್ರೀಯ ಭಾವೈಕ್ಯದಲ್ಲಿಯೂ ಕೂಡ ರಾಷ್ಟ್ರದ ಭಾವೈಕ್ಯ ಅಂದರೆ ಏನು, ನಮ್ಮ ದೇಶದಲ್ಲಿರ್ತಕ್ಕಂಥ ವಿಭಿನ್ನ ಧರ್ಮ, ಜಾತಿ, ಜನರು ಎಲ್ಲ ಹೇಗಿರಬೇಕು ಅನ್ನೋದನ್ನು ವಿಷಯದ ನಿರೂಪಣೆಯಲ್ಲಿ ಹೇಳಿ ರಾಷ್ಟ್ರೀಯ ಭಾವೈಕ್ಯತೆ ಹೇಗೆ ಮೂಡಿಸ್ಬೋದು ಅನ್ನೋದನ್ನು ನೀವು ಬರೆದ್ರೆ ಉತ್ತರ ಸರಿ ಆಗ್ತದೆ. ಇಷ್ಟಿತ್ತು ಈ ವಿಡಿಯೋದಲ್ಲಿ ಅಂತ ಹೇಳ್ತಾ ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಎಲ್ಲ.